ನಮಸ್ಕಾರ ನನ್ನ ಪ್ರೀತಿಯ ಸನ್ಮಿತ್ರರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಆದರದ ಸುಸ್ವಾಗತ. ನಾನೀಗ ಸಾಯಿ ಭಕ್ತಿಗೀತೆಯೊಂದನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ನೋಟಿಫಿಕೇಷನ್ಸ್ಗೋಸ್ಕರ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಮೆಚ್ಚುಗೆಯ ಒಂದು ಸಿಂಬಲ್ ನನಗೋಸ್ಕರ ಇರಲಿ. ಶ್ರೀ ಗುರು ಸಾಯಿಯ ಚರಣ ಕಮಲಗಳಲ್ಲಿ ಭಕ್ತಿಭಾವದಿ ನಮಿಸುತ್ತಾ, ಮನದ ಭೃಂಗವೆಯಲ್ಲಿ ಓಡುವೆ ಅರಸು ಸಾಯಿಯ ಪಾದವ, ಮನದ ಭೃಂಗವೆಯಲ್ಲಿ ಓಡುವೆ ಅರಸು ಸಾಯಿಯ ಪಾದವ. ವಿಷಯಾಸಕ್ತಿ ನಿನ್ನ ಸೆಳೆದರೆ ಜಾಲದಿಂದಲೇ ಸಲಹುವ, ವಿಷಯಾಸಕ್ತಿ ನಿನ್ನ ಸೆಳೆದರೆ ಜಾಲದಿಂದಲೇ ಸಲಹುವ. ಮನದ ಭೃಂಗವೆಯಲ್ಲಿ ಓಡುವೆ ಅರಸು ಸಾಯಿಯ ಪಾದವ, ಅರಸು ಸಾಯಿಯ ಪಾದವ. ಸುತ್ತಮುತ್ತಲೂ ಕವಿದ ಕತ್ತಲೆ ನಡುವೆ ಬೆಳ್ಳಿಯ ಕಿರಣವು, ಸುತ್ತಮುತ್ತಲೂ ಕವಿದ ಕತ್ತಲೆ ನಡುವೆ ಬೆಳ್ಳಿಯ ಕಿರಣವು, ಅತ್ತ ಇತ್ತ ತೂಗು ಮನಸ್ಸಿಗೆ ದಿಕ್ಕು ತೋರಿಸೋ ಚರಣವು, ಅತ್ತ ಇತ್ತ ತೂಗು ಮನಸ್ಸಿಗೆ ದಿಕ್ಕು ತೋರಿಸೋ ಚರಣವು. ಮನದ ಭೃಂಗವೆಯಲ್ಲಿ ಓಡುವೆ ಅರಸು ಸಾಯಿಯ ಪಾದವ, ಅರಸು ಸಾಯಿಯ ಪಾದವ. ಮಡಿಲಿನಲ್ಲಿ ಮಲಗೋ ಶಿಶುವಿಗೆ ಮಮತೆ ತೋರಿಸೋ ತಾಯಿಯು, ಮಡಿಲಿನಲ್ಲಿ ಮಲಗೋ ಶಿಶುವಿಗೆ ಮಮತೆ ತೋರಿಸೋ ತಾಯಿಯು, ತೊಡರುಗಾಲ ಹಾಕೋ ಕಂದನ ಹಿಡಿದು ನಡೆಸೋ ತಂದೆಯು, ತೊಡರುಗಾಲ ಹಾಕೋ ಕಂದನ ಹಿಡಿದು ನಡೆಸೋ ತಂದೆಯು. ಮನದ ಭೃಂಗವೆಯಲ್ಲಿ ಓಡುವೆ ಅರಸು ಸಾಯಿಯ ಪಾದವ, ಅರಸು ಸಾಯಿಯ ಪಾದವ.
ಓಡುವೆ ಅರಸು ಸಾಯಿಯ ಪಾದವ, ಮನದ ಭೃಂಗವೆಯಲ್ಲಿ ಓಡುವೆ ಅರಸು ಸಾಯಿಯ ಪಾದವ, ಅರಸು ಸಾಯಿಯ ಪಾದವ. ಸನ್ಮಿತ್ರರೇ, ಧನ್ಯವಾದಗಳು. ನಮ್ಮಂತಹ ಕಲೆಗಾರರಿಗೆ ತಾವು ಬೆಂಬಲ ಕೊಡಿ, ನಮಗೊಂದು ಅವಕಾಶ ಕೊಡಿ. Thank you so much. Sairam.